ಸೊ ಗೊತ್ತಾಯ್ತಾ ಈಗ ಬ್ಯಾಂಕ್ ಏನಾರು ಐಡಿಯಾ ಬಂತಾ?
ಅಂದರೆ
ಬ್ಯಾಂಕ್ ಮ್ಯಾನೇಜರ್ ಎಲ್ಲರೂ ಇದ್ರಲ್ವಾ, ಸೊ ಹೇಗೆ ಪ್ರೋಸೆಸ್ ಆಗುತ್ತೆ, ಯಾವ ತರ ನೆಕ್ಸ್ಟ್ ಸ್ಕೆಚ್ ಹಾಕೋಣ.
ಸಿ ಬ್ಯಾಂಕ್ ಹೇಗೆ ಪ್ರೊಸೆಸ್ ಆಗುತ್ತೆ ಅಂತ ಹೇಳೋದಕ್ಕೆ ಕಳ್ತನ ಮಾಡಬೇಕಾಗಿಲ್ಲ. ನಾವೆಲ್ಲರೂ ಬ್ಯಾಂಕಿಗೆ ಹೋಗ್ತಾ ಇರ್ತೀವಿ. ಬ್ಯಾಂಕ್ ಪ್ರೊಸೆಸ್ ಇವಾಗ I think ಎಲ್ಲರಿಗೂ ಗೊತ್ತಿದೆ. ಒಂದು
ಅಲ್ಲ, ನಾನು ಕೇಳ್ತಾ ಇರೋದು ಇನ್ನರ್ ಸೈಡ್. ಹೊರಗೆ ನಾವು ಹೋಗ್ತೀವಿ, ಚೆಕ್ ಕೊಡ್ತೀವಿ, ಡೆಪಾಸಿಟ್ ಮಾಡ್ತೀವಿ, ಸಮಥಿಂಗ್ ಸಮ್.
ನನಗೆ ಹೆಂಗಾಗ್ತಾ ಇದೆ ಅಂದರೆ ನಿಮ್ಮ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಆಮೇಲೆ ಅದಕ್ಕೆ ಉತ್ತರ ಹೊರ್ಟೋಗ್ಲಿ, ಪ್ರಶ್ನೆ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ.
ನಂಗೇನ್ ಅನಿಸ್ತಾ ಗೊತ್ತಾ, ಏನೋ ಒಂದು ಟ್ವಿಸ್ಟ್ ಇಟ್ಕೊಂಡ್ ಕೇಳ್ತಾ ಇದಾರೇನೋ, ಇನ್ನೊಂದ್ ಸ್ವಲ್ಪ ಸೆಕೆಂಡ್ಸ್ ಕೊಡ್ಲಾ ಅವರಿಗೆ ಕ್ವೆಶನ್ ಕಂಪ್ಲೀಟ್ ಮಾಡೋದಕ್ಕೆ.
ಚೆನ್ನಾಗಿ ಹೇಳ್ತಾ ಇದ್ದೀರಾ, ಮುಂದುವರಿಸ್ತೀರಾ, ಅಲ್ಲಿಗೆ ನಿಲ್ಲಿಸ್ತೀರಾ, ಈ ಸಿನಿಮಾ ಬಗ್ಗೆ ಕೇಳ್ತಾ ಇದ್ದೀರಾ,
ಹಾ,
ಅಲ್ಲ, ಎಲ್ಲದೂ ಕರೆಕ್ಟಾಗಿ ನಿಮಗೆ ಸಿನಿಮಾ ಬಗ್ಗೆ ಕ್ವಶನ್ ಒನ್ ಆ್ಯಂಡ್ ಒನ್ ಕ್ವಶನ್ ಕೇಳಿದ್ರೆ ನಾನು ಟೀಚರ್ ಆಗ್ತೀನಿ, ನೀವು ನನ್ನ ಸ್ಟೂಡೆಂಟ್ ಆಗ್ತೀರ ಅಷ್ಟೇ ಅಲ್ವಾ?
ಹೊರಗಡೆ ಕೇಳ್ತಾ ಇದ್ದೀರಾ? ಹ್ಮ್. ಅಲ್ಲ, ಹಂಗಲ್ಲ ಪ್ರಶ್ನೆ. ಈಗ ಪ್ರಶ್ನೆ ಕೇಳಿದಾಗ ಯಾವ್ದ್ರ ಬಗ್ಗೆ ಪ್ರಶ್ನೆ ಕೇಳ್ತಿದ್ದೀರ ಅಂತ ಮೊದಲು ಗೊತ್ತಾಗಬೇಕು, ಆ್ಯಂಡ್ ಅದ್ರ ಮೇಲೆ ಉತ್ತರ ಕೊಡ್ಬೋದು.
ಓಕೆ, ಹ್ಮ್,
ಪ್ರಶ್ನೆ ಯಾವುದು ಅಂತ ಹುಡುಕಕ್ಕೆ ನಮ್ಗೊಂದು ಐದು ನಿಮಿಷ ಬೇಕು. ಸೊ ನೀವು ಒಂದು ಕೆಲಸ ಮಾಡಿ, ಇದನ್ನ ಎಪಿಸೋಡ್ ವೈಸ್ ಮಾಡ್ಬಿಡಿ ಇದನ್ನ.
ಅಲ್ವಾ? ಕರೆಕ್ಟ್, ಎಸ್.
ಹಾಂ, ಎಪಿಸೋಡ್ ವೈಸ್ ಟೆಲಿಕಾಸ್ಟ್ ಮಾಡಿದ್ರೆ ನಿಮಗೂ ವರ್ಕೌಟ್ ಆಗುತ್ತೆ, ನಮಗೂ ವರ್ಕೌಟ್ ಆಗುತ್ತೆ.
ಪೇಮೆಂಟ್ ಜಾಸ್ತಿ ಕೊಟ್ಬಿಡಿ, ನಮಗೂ ವರ್ಕೌಟ್ ಆಗುತ್ತೆ.
ಆ್ಯಕ್ಚುಲಿ ನೀವು ನಮಗೆ ಪೇಮೆಂಟ್ ಕೊಡಬೇಕು ಎಪಿಸೋಡ್ ವೈಸ್ ನಾನು ಬಂದು ಕೂತಿರೋದಕ್ಕೆ ಇಲ್ಲಿ.
ಯಾಕೆ?
Of course we are paid artist.
oh, ನಾನು paid anchor.
Exactly.
Yeah.
So ಅಲ್ಲಿಗೆ ಸರಿ ಹೋಯ್ತು ಹಂಗಿದ್ರೆ.
ಸಿನಿಮಾದಲ್ಲಿ ನಮ್ಮ ಬ್ಯಾಂಕಲ್ಲಿ, ನಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯಲ್ಲಿ ಏನೇನಿದೆ ಅಂತ ತಿಳ್ಕೊಬೇಕು ಅಂತಂದ್ರೆ ನವೆಂಬರ್ ಇಪ್ಪತ್ತೊಂದಕ್ಕೆ.
ಹ್ಮ್
ಅದರಲ್ಲಿ ಒಂದಿಷ್ಟು I mean ಏನ್ ಏನೇನ್ ತೋರ್ಸಿದೀವಲ್ಲ ಬ್ಯಾಂಕ್, ಆ ಬ್ಯಾಂಕಿನ ಸೀಕ್ರೆಟ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನ ಅಫ್ಕೋರ್ಸ್ ನಾನು ಹೇಳ್ಬಲ್ಲೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳ್ಬಿಟ್ರೆ ಡೈರೆಕ್ಟರ್ ಪ್ರೊಡ್ಯೂಸರು ಇವತ್ತೇ ಬಂದ್ಬಿಡ್ತಾರೆ, ಏನಕ್ಕೆ ಹೇಳಿದ್ರಿ ಅಂತ.
ಆದ್ರೂ ಸ್ವಲ್ಪ ಬಿಟ್ಕೊಟ್ರೆ ಚೆನ್ನಾಗಿರತ್ತೆ ನಮಗೂ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
ಸೊ ಎಕ್ಸ್ಕ್ಲೂಸಿವ್ ಆಗಿಗೆ ಯಾವಾಗ ಕೊಡ್ತೀನಿ ಗೊತ್ತಾ ಇಂಟರ್ವ್ಯೂ?
ಹಾಂ,
ಟ್ವೆಂಟಿ ಸೆಕೆಂಡಿಗೆ, ನವೆಂಬರ್ ಟ್ವೆಂಟಿ ಸೆಕೆಂಡಿಗೆ, just with Shilpa.
success meet. Yeah, thank you.